ಮೈಸೂರು ಪತ್ರಿಕಾಗೋಷ್ಠಿಯಲ್ಲಿ ಅವರು ಘೋಷಣೆ ಮಾಡಿದ್ರು, ಕೇಂದ್ರ ಸರ್ಕಾರ ಕಡೆ ಬೆಟ್ಟು ಮಾಡಿ ತೋರಿಸಿದ್ರು. ನೋಡಿ, 70 ಲಕ್ಷ ಮೆಟ್ರಿಕ್ ಟನ್ನು ನಾವು ಕೇಂದ್ರ ಸರ್ಕಾರ ಇಂಪೋರ್ಟ್ ಮಾಡಿದೆ, ಆಮದು ಮಾಡಿಕೊಂಡಿದೆ ಅಂತ ಹಸಿ ಸುಳ್ಳು ಹೇಳಿದ್ರು. Siddaramaiah ನವರು ಇನ್ನು ಹೆಂಗೆ ವೀರಪ್ಪ ಮೊಯ್ಲಿ ಸುಳ್ಳು ಹೇಳಿದ್ರೆ ನಿಸ್ಸೀಮ್ರು, ಅದೇ ರೀತಿ Siddaramaiah ನವರು ಸುಳ್ಳಿಗೆ ಹೇಳ್ತಕ್ಕಂಥ ಯಾರಿಗಾದ್ರೂ ನಾಯಕ ಇದ್ರೆ ಸನ್ಮಾನ್ಯ Siddaramaiah ನವರು. ಇವರು ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ಬೆಟ್ಟು ಮಾಡಿ ಕೈ ಮಾಡಿ ತೋರಿಸ್ತಾರೆ. ಎಲ್ಲರೂ ಸಮಯ ನಿನ್ನೆ ನಮ್ಮ ಕೇಂದ್ರದ ಆಹಾರ ಸಚಿವರು ಪ್ರಹ್ಲಾದ್ ಜೋಶಿಯವರು, ಅವ್ರಿಗೆ ಗೊತ್ತಿಲ್ಲದಂಗೆ ಮಾನ್ಯ ಮುಖ್ಯಮಂತ್ರಿಗಳ ಮಾಹಿತಿ ಇದೆಯಾ? ಇಂಪೋರ್ಟ್ ಆಗುತ್ತಾ? ಅವರು ಫುಡ್ ಮಿನಿಸ್ಟ್ರು, ಅವ್ರಿಗೆ ಗೊತ್ತಿಲ್ಲದ್ದು ಇವ್ರಿಗೆ ಹೆಂಗೆ ಗೊತ್ತಾಯಿತು? ಅಂದರೆ ರಾಜ್ಯದ ರೈತರ ದಾರಿಯನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾಯಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ. ನಾವು ಕೇಳ್ತೀವಿ, Siddaramaiah ನವರೇ, ಕರ್ನಾಟಕದ ಪ್ರಜ್ಞಾವಂತ ಮತದಾರರು ನಿಮಗೆ ಸುಳ್ಳು ಭರವಸೆ ಯಾವುದಾದ್ರು ಕಾರಣಕ್ಕೆ ನಿಮಗೆ ಅಧಿಕಾರ ಕೊಟ್ಟರು. ಆದರೆ ಮಾತಿದ್ರೆ ಕಬ್ಬಿಗೂ ಕೇಂದ್ರ ಸರ್ಕಾರ ಕಡೆ ಬೆಟ್ ಮಾಡಿ ತೋರಿಸ್ತೀರಿ, ಮೆಕ್ಕೆಜೋಳಕ್ಕೂ ನಾವು ಪತ್ರ ಬರ್ತೀವಿ ಅಂತೀರಿ. ಹಾಗೆ ನಿಮ್ಮನ್ನ ಯಾಕೆ ಆಯ್ಕೆ ಮಾಡಬೇಕು ಜನ? ಹೋಗ್ರಿ, ರಾಜೀನಾಮೆ ಕೊಟ್ಟು ಮನೆಗೆ Siddaramaiah ನವರೇ. ಇವತ್ತು ರೈತರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ನೋಡಿ, ರಾಜ್ಯದಲ್ಲಿ ರೈತರು ಬೀದಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ರೈತರಿಗೆ ಆತ್ಮವಿಶ್ವಾಸ ಮೂಡಿಸ್ಬೇಕಾಯ್ತು. ಅದರ ಬದಲಾಗಿ ಕುರ್ಚಿ ಕಾಳಗ, ಬಲ ಬಲ, ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ರಾಜೀನಾಮೆ ಕೊಡಲ್ಲ. ನಾಚಿಕೆ ಬೇಕಲ್ರಿ, ಜನ ಸಾಯ್ತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರೆ 10 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಹೇಳಿದರಷ್ಟೇ ಮೌಖಿಕವಾಗಿ. ಆದೇಶ ಎಲ್ಲಿದೆ ಮುಖ್ಯಮಂತ್ರಿಗಳು? ಹೇಳಿ ತೋರಿಸ್ಬೇಕಲ್ಲ ನೀವು, ಆದೇಶ ಮಾಡ್ರಿ. 10 ಲಕ್ಷ ಬಕಾಸುರನ ಒಟ್ಟಿಗೆ ಅರೆಕಾಸಿನ ಮಜ್ಜಿಗೆ ಅನ್ನಂಗೆ 10 ಲಕ್ಷ ಎಲ್ಲಾಗತ್ತೆ ರೀ? ರಾಜ್ಯದಲ್ಲಿ ರೈತರು ಬೆಳೆದದ್ದು 70 ಲಕ್ಷ ಮೆಟ್ರಿಕ್ ಟನ್. ರೈತರಿಗೆ ಮಿತಿ ಏರಬಾರ್ದು, ಸಂಪೂರ್ಣ ಖರೀದಿ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ರಾಜ್ಯ ಸರ್ಕಾರ ಆದೇಶ ಮಾಡಬೇಕು, ಗೋಡನ್ಗಳು ಬೇಕು. ಹಿಂದೆ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಯಡಿಯೂರಪ್ಪನವರು ಆವರ್ತ ನಿಧಿಯನ್ನು ಬಿಡುಗಡೆ ಮಾಡಿ ನಾವು ಖರೀದಿ ಮಾಡಿದ್ವಿ. ಬರ್ರಿ ರೈತರೇ, ಇವ್ರು ಹೇಳ್ತಾರೆ ಅನ್ನದಾತರ ಸರ್ಕಾರ, ರೈತನ ಪರವ ಸರ್ಕಾರ ಅಂತ ಹೇಳ್ತಿಲ್ಲ. ನಿಮ್ಮ ಡೆಲ್ಲಿ ಕುರ್ಚಿ ಕಚ್ಚಾಟ, ಕಾದಾಟ, ಖರ್ಗೆ ಭೇಟಿ, ಅವ್ರ ಭೇಟಿ, ಇವ್ರ ಭೇಟಿ, ಇದರಲ್ಲಿ ಸಮಯನ ಹರಣ ಮಾಡ್ತಿಲ್ಲ, ಕಾಲಹರಣ ಮಾಡ್ತಿಲ್ಲ. ನೀವು ರೈತರ ಪರವಾಗಿ ನಿಲ್ತೀರಾ ಮುಖ್ಯಮಂತ್ರಿಗಳೇ? ನೀವೇನು ಇವರಿಗೆಲ್ಲ ಔಟ್ಗೋಯಿಂಗ್ CM ಅನ್ಸಿದ್ದು ನೋಡಿದ್ರಾಗೆ. ಹಂಗಾಗಿ ನೆಪ ಮಾತ್ರಕ್ಕೆ ಕಾಟಾಚಾರಕ್ಕೆ ಅಧಿಕಾರಿಗಳ ಸಭೆ ಮಾಡಿ 10 ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ರೈತರ ಬಗ್ಗೆ ಕಾಳಜಿ ಇದೆಯಾ? ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಭೇಟಿ ಕೊಟ್ಟಿದ್ದೀರಾ? ನೋಡಿ, 10 ಲಕ್ಷ ಖರೀದಿ ಮಾಡೋ ಸಾಧ್ಯವೇ ಇಲ್ಲ. ರೈತರು ಬೆಳೆದ ಸಂಪೂರ್ಣ ಮೆಕ್ಕೆಜೋಳ ಖರೀದಿ ಮಾಡಬೇಕು. ಮತ್ತು ಭತ್ತ ನೋಡಿ, ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ 2400 ರೂಪಾಯಿ ನಿಗದಿ ಮಾಡಿದೆ.
ನೀವ್ಯಾಕೆ ಖರೀದಿ ಮಾಡ್ತಲ್ಲ? ಗೋಡನ್ ಹುಡುಕಿದ್ದೀರಾ? ಅಧಿಕಾರಿಗಳು ಮೌಖಿಕವಾಗಿ ಹೇಳಿದಿರಿ, ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಿರಿ, ನೀವು ಅಧಿಕೃತವಾಗಿ ಆದೇಶ ಹೊರಡಿಸಿದ್ದೀರಾ? ಆದೇಶ ಹೊರಡಿಸಿಲ್ಲ. ಮೆಕ್ಕೆಜೋಳ ಖರೀದಿ ಮಾಡೋಕ್ಕೆ 2400 ರೂಪಾಯಿ ಇದೆ. ನಾವು ಹೇಳ್ತಾ ಇದೀವಿ, ಇವತ್ತು 1500, 600, 700 ರೂಪಾಯಿ ಮೆಕ್ಕೆಜೋಳ ಕೇಳೋರಿಲ್ಲ. ರೈತರು ಕಣ್ಣೀರಾಗ್ತಿದ್ದಾರೆ, ರೈತರು ಕಣ್ಣೀರಾಗ್ತಿದ್ದಾರೆ. ಸ್ವಾಮಿ, ರಾಜ್ಯ ಕೇಂದ್ರ ಸರ್ಕಾರ 2400 ರೂಪಾಯಿಗೆ ಬೆಂಬಲ ಬೆಲೆ ನಿಗದಿ ಮಾಡಿದೆ. ನೀವು ಆವರ್ತ ನಿಧಿಯಿಂದ ಬಿಡುಗಡೆ ಮಾಡಿ ಕೇಂದ್ರ ಸರ್ಕಾರ ಕಡೆ ಬೆಲೆ ಮಾಡಿ ತೋರಿಸದೆ 600 ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು. 3000 ರೂಪಾಯಿ ಕ್ವಿಂಟಲ್ ಖರೀದಿ ಮಾಡಿರಿ. ಸಂಪೂರ್ಣ ಮೆಕ್ಕೆಜೋಳ ಖರೀದಿ ಮಾಡೋಕ್ಕೂ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ. ಇವರೇನು ಮಾಡಿದ್ದಾರೆ, ನಮ್ಮ davanagere ಜಿಲ್ಲಾಧಿಕಾರಿಗಳು ವರ್ತಕರು ಕರೆದು ನೀವು ಖರೀದಿ ಮಾಡ್ಬೇಕಂತ ಒತ್ತಾಯ ಮಾಡಿದರೆ ಹೆಂಗ್ರಿ ಖರೀದಿ ಮಾಡ್ತಾರೆ ಜಿಲ್ಲಾಧಿಕಾರಿಗಳೇ? ರೈತರ ಬಗ್ಗೆ ನಿಮ್ಗೆ ಏನಾದರೂ ಕಿಂಚಿತ್ ಕಳಕಳಿದೆಯಾ? ಇದೇ ನಿಮಗೆ ಇಲ್ಲ. ವರ್ತಕರು ಇವ್ರು ಹಂಗೆ ಒತ್ತಾಯ ಮಾಡ್ಬಿಟ್ಟು ಖರೀದಿ ಮಾಡ್ಬಿಡ್ತಾರ? ಇಲ್ಲಿ ಸರ್ಕಾರ ಆದೇಶ ಮಾಡಬೇಕು. ಅಲ್ಲಿ ಈ ಬೆಂಬಲ ಬೆಲೆ ಖರೀದಿ ಮಾಡಿದರೆ ಖಾಸಗಿ ವರ್ತಕರು ಮುಂದೆ ಬಂದು ಕಾಂಪಿಟೇಷನ್ ಮೇಲೆ ಖರೀದಿ ಮಾಡ್ತಾರೆ. ಬೆಲೆ ಸ್ಥಿರ ಇರಬೇಕಲ್ಲ. ಈಗ ವರ್ತಕರು ಅವ್ರಿಗೆ ಹೆಂಗೆ ಬೇಕಂಗೆ ಖರೀದಿ ಮಾಡ್ಕೊಂತ ಹೊಂಟಿದ್ದಾರೆ.